ಆತ್ಮವೇ ಪರಮಾತ್ಮನಂತೆ. ಅದಕ್ಕೋಸ್ಕರನೇ ಅರ್ಚಕ ಸ್ವಾಮಿಯವರು ಪ್ರಧಾನ ಕುಂಡದ ಆಚಾರ್ಯರಿದ್ದಾರೆ. ಅವರು ಆತ್ಮಶುದ್ಧಿಯನ್ನ, ಭೂತಶುದ್ಧಿಯನ್ನ ವಿಶೇಷವಾಗಿ ಆ ಒಂದು ಷಟ್ಚಕ್ರಗಳು, ಆರು ಚಕ್ರಗಳು ಅಂತ ಏನು ಹೇಳ್ತೇವೆ, ಆ ಒಂದು ಆರು ಚಕ್ರಗಳಂತಹ ದೇಹದಲ್ಲಿ ದೇಹ ಶುದ್ಧಿಗೋಸ್ಕರ, ನಮ್ಮಲ್ಲಿರ್ತಕ್ಕಂತಹ ಭೂತದ ಒಂದು ಶುದ್ಧಿಗೋಸ್ಕರ ಭೂತ ಶುದ್ಧಿಯನ್ನು ಮಾಡಿ ಕುಂಭಾಲಂಕಾರ ವಿಧಿಯನ್ನ ಮಾಡಲಾಗಿದೆ. ಆ ಕುಂಭಾಲಂಕಾರ ವಿಧಿ ನಾವು ಸುಮ್ಮನೆ ಮನೆಯಲ್ಲಿ ನೋಡಿರ್ತೀವಿ, ವರಮಹಾಲಕ್ಷ್ಮಿ ಇವಕ್ಕೆಲ್ಲ ಇಡ್ತಿರಲ್ಲ. ಕೆಲವರು ಪ್ರಶ್ನೆ ಮಾಡ್ತೀರಿ, ಸ್ವಾಮಿ ಕುಂಭದೊಳಗಡೆ ಅಕ್ಕಿ ಹಾಕ್ಬೇಕಾ ನೀರು ಹಾಕ್ಬೇಕಾ ಅಂತ. ಆದ್ರೆ ಕುಂಭಾಲಂಕಾರ ವಿಧಿಯ ಅರ್ಥ ಯಾವ ರೀತಿ ಇದೆ ಅಂತ ಅಂದ್ರೆ, ಈ ಸ್ವಾಮಿಯವರು ಪ್ರತ್ಯಕ್ಷವಾಗಿ ಈ ಕುಂಭದ ಕುಂಭದಲ್ಲಿ ಸ್ವಾಮಿಯವರು ಈಗ ಇದ್ದಾರೆ ಅಂತ ನಮ್ಮ ಒಂದು ಭಾವನೆ. ಆ ಕುಂಭದಲ್ಲಿರ್ತಕ್ಕಂತಹ ಸ್ವಾಮಿಯವರನ್ನ ಯಾವ ರೀತಿ ನರನಾಡಿಗಳಾಗಿ ಆ ಒಂದು ಪ್ರತಿಬಿಂಬಿಸುತ್ತೆ ಅದನ್ನ ಸ್ವಾಮಿಯವರಿಗೆ ತಂತು ವೇಷ್ಟನ ಅಂತ ಹೇಳ್ತಾರೆ. ಅಂದ್ರೆ ತಂತು ಅಂದ್ರೆ ಅದು ಒಂದು ಬಿಂದಿಗೆಗೆ ದಾರವನ್ನು ಸುತ್ತಿ, ತದನಂತರ ಸ್ವಾಮಿಯವರಿಗೆ ಬರೀ ನೀರನ್ನು ಹಾಕಿದ್ರೆ ಸಾಲದು, ಆ ನೀರು ಶುದ್ಧಿಯಾಗಿರಬೇಕು. ಅದಕ್ಕೋಸ್ಕರ ಸಪ್ತನದಿಗಳ ಆವಾಹನೆಯನ್ನು ಮಾಡಿ ಏಲಾ ಲವಂಗಾದಿ ತೀರ್ಥ ದ್ರವ್ಯಗಳನ್ನು ಹಾಕಿ, ಆ ಒಂದು ತೀರ್ಥದ ಒಳಗಡೆ ನವರತ್ನ ರತ್ನಾದಿಗಳನ್ನು ಹಾಕಿ, ಚಿನ್ನ ಬೆಳ್ಳಿಯನ್ನು ಹಾಕಿ, ಜಂಬೀರವನ್ನು ಹಾಕಿ, ಹಾಗೂ ಆ ತೀರ್ಥ ದ್ರವ್ಯಗಳನ್ನು ಹಾಕಿ, ಅಂತಃಕೂರ್ಚ ಬಹಿರ್ಕೂರ್ಚ ಎರಡು ಕೂರ್ಚಗಳನ್ನು ಇಟ್ಟು, ಮಾವಿನ ಸೊಪ್ಪನ್ನು ಇಟ್ಟು, ಆ ಕಾಯಿಗೆ ಅಲಂಕೃತ ಗಂಧಾಲಂಕಾರವಾಗಿರ್ತಕ್ಕಂತಹ ಕಾಯಿಯನ್ನ ಇಟ್ಟು, ಸ್ವಾಮಿಯವರಿಗೆ ಪೀತಾಂಬರ ವಸ್ತ್ರವನ್ನ ತೊಟ್ಟು ಇವತ್ತಿನ ದಿವಸ ಸ್ವಾಮಿಯವರ ಕುಂಭಾಲಂಕಾರ ವಿಧಿ ಅಂತ ಮಾಡಿದ್ದೇವೆ. ಆ ಕುಂಭಾಲಂಕಾರ ವಿಧಿಯಾಗಿರ್ತಕ್ಕಂತಹ ಕುಂಭವನ್ನೇ ಸ್ವಾಮಿಯವರ ಯಾಗಶಾಲೆಯಲ್ಲಿ ಪ್ರಧಾನ ಕುಂಭವಾಗಿ ಪ್ರತಿಬಿಂಬಿಸುವಂತಹ ಒಂದು ಆ ಒಂದು ಸ್ವಾಮಿಯವರು ಆದಂಥ ಕಾರಣದಿಂದ ಈ ಕುಂಭಾಲಂಕಾರ ವಿಧಿ, ವಿಶೇಷವಾಗಿರ್ತಕ್ಕಂಥ ಕುಂಭಾಲಂಕಾರ ವಿಧಿಯನ್ನ ಅರ್ಚಕ ಸ್ವಾಮಿಯವರು ಇವತ್ತಿನ ದಿವಸ ನೆರವೇರಿಸಿದ್ದಾರೆ. ನಾವು ಯಾವ ರೀತಿ ಆ ಒಂದು ವಿಗ್ರಹವನ್ನು ನಾವು ಯಾವ ರೀತಿ ಗರ್ಭಾಂಗಣ ತೆಗಿಬೇಕು ಅಂದ್ರೆ ಸುಮ್ಮನೆ ತೆಗೆದುಬಿಡೋಕ್ಕಾಗಲ್ಲ. ಕಳಾಕರ್ಷಣೆಯನ್ನು ಮಾಡಿ ಹತ್ತಿಯ ಅಲಗೆಗೆ ಮತ್ತು ಭತ್ತವನ್ನು ತುಂಬಿರತಕ್ಕಂತಹ ಪೂರ್ಣ ಕುಂಭಕ್ಕೆ ಮತ್ತು ದರ್ಪಣ ಕನ್ನಡಿಗೆ ಸ್ವಾಮಿಯವರ ಒಂದು ಕಳಾಕರ್ಷಣೆಯನ್ನು ಮಾಡಿರತಕ್ಕಂತಹ ಏನು ಒಂದು ಆ ಒಂದು ಬಾಲಾಲಯ ಅಂತ ಏನು ಹೇಳ್ತೇವೆ, ಆ ಬಾಲಾಲಯದಲ್ಲಿರ್ತಕ್ಕಂತಹ ಸ್ವಾಮಿಯವರನ್ನ ಈ ಕಳಶಕ್ಕೆ ಆಕರ್ಷಣೆ ಕಳಾಕರ್ಷಣೆಯನ್ನು ಮಾಡಿ ಬಾಲಾಲಯದಿಂದ ಯಾಗಾಲಯಕ್ಕೆ ಸ್ವಾಮಿಯವರನ್ನ ಕರ್ಕೊಂಡು ಹೋಗ್ತಾ ಇದ್ದೇವೆ. ಆ ಯಾಗಾಲಯದಲ್ಲಿ ಸ್ವಾಮಿಯವರು ರಾಜಗಾಂಭೀರ್ಯವಾಗಿ ರತ್ನ ಸಿಂಹಾಸನ ಅಲಂಕೃತವಾಗಿರ್ತಕ್ಕಂತಹ, ಪುಷ್ಪ ಸಿಂಹಾಸನದಿಂದ ಅಲಂಕೃತವಾಗಿರ್ತಕ್ಕಂತಹ ಪೀಠದಲ್ಲಿ ಸ್ವಾಮಿಯವರನ್ನ ಇವತ್ತು ಸ್ಥಾಪನೆಯನ್ನು ಮಾಡಿ, ಇವತ್ತು ಮತ್ತೆ ನಾಳೆ ನಡೆಯುವಂತಹ ಪ್ರತಿಯೊಂದು ಪೂಜೆಯ ಆ ಮುಖ್ಯವಾಗಿ ಹೋಮನ ಹೋಮದ ಆ ಪ್ರತಿಯೊಂದು ಶಕ್ತಿಯು ಕೂಡ ಸ್ವಾಮಿಯವರ ಕುಂಭಕ್ಕೆ ಆವಾಹನೆಯಾಗತ್ತೆ.
ಆ ಒಂದು ಕುಂಭದ ವಿಶೇಷ ನೂರ ಎಂಟು ಸ್ವಾಮಿಯವರ ಅಷ್ಟೋತ್ತರ ಏನು ಬರುತ್ತೆ. ಅದೇ ರೀತಿ ನೂರ ಎಂಟು ಕಳಶಗಳ ಮಧ್ಯದಲ್ಲಿ ಸ್ವಾಮಿಯವರನ್ನ ಆವಾಹನೆ, ಪ್ರಧಾನವಾಗಿ ಸ್ವಾಮಿಯವರನ್ನ ಆವಾಹನೆ ಮಾಡಲಾಗತ್ತೆ. ಅದೇ ರೀತಿ ಸ್ವಾಮಿಯವರ ಯಾಗಶಾಲೆ ಐದು ಕುಂಡಗಳನ್ನು ಹಾಕಿ ಪಂಚಾಗ್ನಿಯನ್ನು ಹಾಕಿ ಐದು ಕುಂಡದಲ್ಲೂ ಕೂಡ ಅಗ್ನಿಸ್ಥಾಪನೆಯನ್ನು ಮಾಡಿ. ಅಗ್ನಿಸ್ಥಾಪನೆ ಯಾವ ರೀತಿ ಹಂತ ಹಂತವಾಗಿ ನಿಮಗೆ ಕಾರ್ಯಕ್ರಮ ಗೊತ್ತಾಗತ್ತೆ. ನಾವೆಲ್ಲರೂ ಕೂಡ ಅಗ್ನಿಯನ್ನು ಒಂದೊಂದು ರೀತಿಯಲ್ಲಿ ಕಾಣಿ ಆ ಅಗ್ನಿಯನ್ನು ನಾವು ಒಂದೊಂದು ರೀತಿ ಆ ಒಂದು ಅನುಸರಣೆಯನ್ನು ಮಾಡಿ ಅರ್ಚನೆಯನ್ನು ಮಾಡ್ತೇವೆ. ಇವತ್ತಿನ ದಿವಸ ಸಾಕ್ಷಾತ್ ಸೂರ್ಯ ಭಗವನ್ ಭಗವಂತನಿಂದ ಬಂದಿರತಕ್ಕಂಥ ಸೂರ್ಯದ ಕಿರಣದಿಂದ ಅಗ್ನಿಯನ್ನ ಸಂಗ್ರಹಣೆಯನ್ನು ಮಾಡಿ ತದನಂತರ ಆ ಐದು ಕುಂಡದಲ್ಲೂ ಅಗ್ನಿಯನ್ನು ಹಾಕಿ ಆ ಐದು ಕುಂಡದಲ್ಲೂ ಕೂಡ ಸ್ವಾಮಿಯವರ ಮಹಾಗಣಪತಿ ಪುರಸ್ಸರ ನವಗ್ರಹ ಸಹಿತವಾಗಿ ಸ್ವಾಮಿಯವರ ಮೂಲಮಂತ್ರ ಮಾಲಾಮಂತ್ರ ಹೋಮ ಆಗತ್ತೆ. ಇದೆಲ್ಲವೂ ಕೂಡ ನಾಡಿ ಸಂಧಾನ ಪೂರ್ವಕವಾಗಿ ಆ ಕುಂಭಕ್ಕೆ ಪರಿಪೂರ್ಣವಾಗಿರ್ತಕ್ಕಂತಹ ಆ ಕುಂಭದಲ್ಲಿ ಆವಾಹನೆ ಆಗತ್ತೆ. ನಾಳೆ ಶುಭ ಲಗ್ನದಲ್ಲಿ ಆ ಕುಂಭದಲ್ಲಿರ್ತಕ್ಕಂತಹ ಜಲ ಸ್ವಾಮಿಯವರಿಗೆ ಅಭಿಷೇಕ ಸಂಯೋಜನೆ ಮಾಡುವುದೇ ಕುಂಭಾಭಿಷೇಕ ಅಂತ ಕರೆಯುವಂಥದ್ದು. ಆ ಕುಂಭಾಭಿಷೇಕ ಮಹೋತ್ಸವದ ಪ್ರತಿಯೊಂದು ಹಂತ ಹಂತದಲ್ಲೂ ಕೂಡ ಈಗ ಸ್ವಾಮಿಯವರ ಒಂದು ಮೊದಲನೇ ಹಂತ ಪೂಜೆ ಕುಂಭಾಲಂಕಾರ ನೆರವೇರಿದೆ. ಈಗ ವಾದ್ಯ ವೈಭವಗಳೊಂದಿಗೆ ಬಾಲಾಲಯಕ್ಕೆ ಹೋಗಿ ಸ್ವಾಮಿಯವರ ಕಳಾಕರ್ಷಣೆಯನ್ನು ಮಾಡಿ ಬಾಲಾಲಯದಿಂದ ಯಾಗಾಲಯಕ್ಕೆ ಸ್ವಾಮಿಯವರನ್ನ ಕರ್ಕೊಂಡು ಹೋಗ್ತಾ ಇದ್ದೇವೆ. ಎಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಸ್ವಾಮಿಯವರನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಇವತ್ತು ನಾಳೆ ನಡೆಯುವಂತಹ ಕುಂಭಾಭಿಷೇಕ ಮಹೋತ್ಸವ ವಿಘ್ನವಿಲ್ಲದೆ ನಿರ್ವಿಘ್ನವಾಗಿ ನೆರವೇರಲಿ. ಆ ಕುಂಭಾಭಿಷೇಕ ಮಹೋತ್ಸವದ ಅನುಗ್ರಹದಿಂದ ಲೋಕ ಸುಭಿಕ್ಷೆಯಾಗಿರಲಿ, ಭಕ್ತರ ಕಷ್ಟ ಕಾರ್ಪಣ್ಯಗಳೆಲ್ಲ ನಿವಾರಣೆಯಾಗಿ ಭಕ್ತರಿಗೆಲ್ಲವೂ ಕೂಡ ಮಂಗಳಕರವಾಗಲಿ ಅಂತ ಹೇಳ್ಕೊಂಡು ಸ್ವಾಮಿಯವರನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಹರ ಹರ ನಮಃ ಪಾರ್ವತೀ ಪತಯೇ, ಇಂದಿರಾರಮಣ ಗೋವಿಂದ,
ಗೋವಿಂದ
ಶ್ರೀ ವನೇಶ್ವರ ಸ್ವಾಮಿ ಕಿ.
ಜೈ.
ವಾದ್ಯದವ್ರ ಮುಂದೆ ಬನ್ನಿ. ಮುಹೂರ್ತವಾದ್ಯ. ಓಂ ಧ್ರುವಂತೆ ರಾಜ ವರುಣೋ ಧ್ರುವಂತೆ
ಹೋಗ ಅಪ್ಪಾಜಿ ಜೊತೆ ಕುತ್ಕೊಂಡು ಹೋಗು ಅಪ್ಪಾಜಿ ಜೊತೆ. ದೇವ್ರು ಇವತ್ತೆಲ್ಲ ಬರೋದು, ಅದು ಕುಂಭಾಭಿಷೇಕ ಮಾಡೋ ದಿನ, ಇವತ್ ನಾಳೆ ಮಾಡೋದು ಕುಂಭಾಭಿಷೇಕ. ಬೇಗ ನಡಿ ಅವ್ರಿಂದ. ಅಲ್ಲಿ ಹೋಗಿ.
ಸ್ವಾಮಿಯವ್ರನ್ನ ಹೊರಗೆ ಕರ್ಕೊಂಡ್ಬಂದು ಯಾವ ವಿಘ್ನವಿಲ್ಲದೆ ವಿಘ್ನರಹಿತವಾಗಿ ನೆರವೇರಬೇಕು ಕುಂಭಾಭಿಷೇಕ ಅಂತೇಳಿ.
ಒಳಗಡೆ ಅಲ್ಲಿ ಕಾಣುತ್ತಿದೆಯಲ್ಲ ಕುಂಭ, ಆ ಕುಂಭವನ್ನ ಇದಕ್ಕೆ ಆಕರ್ಷಣೆ ಮಾಡ್ತಾರೆ ಇವಾಗ. ಅನಂತರ ಈ ಕುಂಭವನ್ನ ಸ್ವಾಮಿ ಕುಂಭಾಭಿಷೇಕ ಮಾಡುವಂಥದ್ದು. ಸ್ವಾಮಿ ಒಳಗಡೆ ಇದೆ, ಈ ಕಡೆ ಇದೆಯಲ್ಲ, ಇಲ್ಲಿದೆ.